ವಿದ್ಯಾರ್ಥಿಗಳೇ, ಬಹುಪದೋಕ್ತಿಗಳ ಅಭ್ಯಾಸ 4.4ರಲ್ಲಿ ಎರಡನೇ ಲೆಕ್ಕವನ್ನು ನೋಡೋಣ. ಈ ಕೆಳಗಿನ ಪ್ರತಿಯೊಂದರಲ್ಲಿ g(x) ಇದು p(x) ನ ಅಪವರ್ತನವಾಗಿದೆಯೇ ಎಂಬುದನ್ನು ಅಪವರ್ತನ ಪ್ರಮೇಯವನ್ನು ಉಪಯೋಗಿಸಿ ನಿರ್ಧರಿಸಿ. ಅಪವರ್ತನ ಪ್ರಮೇಯ ಅಂದ ತಕ್ಷಣವೇ ನಮಗೆ p of x minus a is equal to p of a ಆಗಿರ್ತಕ್ಕಂಥದ್ದು ಅಂತಂದೇಳಿ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅದೇ ರೀತಿಯಾಗಿ ಅಂದರೆ ಇಲ್ಲೇನಾಗಿರಬೇಕು, ಎಕ್ಸ್ ಮೈನಸ್ ಎ ತಗೊಳ್ಳೋದಾದರೆ ಎಕ್ಸ್ ಮೈನಸ್ ಎ ಅಂತಕ್ಕಂಥದ್ದು ಏನಾಗಿರಬೇಕು, ಝೀರೋ ಆಗಿರಬೇಕು. ಅಂದರೆ ಪಿ ಆಫ್ ಎಗೆ ಝೀರೋ ಆಗಿತ್ತು ಅಂದರೆ ಎಕ್ಸ್ ಮೈನಸ್ ಎ ಅಂತಕ್ಕಂಥದ್ದು ಅಪವರ್ತನ ಆಗಿದೆ ಅಂತಕ್ಕಂಥದ್ದು ಅರ್ಥ. ಅಥವಾ ಇಲ್ಲಿ P of a is equal to 0 ಇತ್ತು ಅಂದರೆ ಎಕ್ಸ್ ಮೈನಸ್ ಎ ಅಂತಕ್ಕಂಥದ್ದು ಈ ಬಹುಪದೋಕ್ತಿಗೆ ಅಪವರ್ತನ ಆಗಿದೆ ಅಂತಂದೇಳಿ ನಾವು ಹಿಂದಿನ ವಿಡಿಯೋದಲ್ಲಿ ಇಂಟ್ರೊಡಕ್ಷನ್ ಪಾರ್ಟ್ನಲ್ಲಿ ನೋಡಿದ್ದೀವಿ. ಅದನ್ನೇ ಇಲ್ಲಿ ತಗೊಳ್ತಾ ಹೋಗೋಣ. ಫಸ್ಟ್ ಮಂತ್ ಏನು ಕೊಟ್ಟಿದ್ದಾನೆ, P of x is equal to 2x cube plus x square minus 2x minus 1. ಹಾಗೆಯೇ g of x is equal to x plus 1. G of x ಅಥವಾ P of a is equal to ಏನಾಗಬೇಕು, ಝೀರೋ ಆಗಬೇಕು. ಎಕ್ಸ್ ಮೈನಸ್ ಎ ಇದ್ದಿದ್ದು ಏನಾಗುತ್ತೆ, x is equal to a ಆಗುತ್ತೆ. ಹಾಗೆಯೇ 0 is equal to x plus 1, x is equal to minus 1. ಅಲ್ಲಿಗೆ P of a is equal to ಏನಾಗುತ್ತೆ, ಪಿ ಆಫ್ ಮೈನಸ್ 1 ಆಗುತ್ತೆ. ಇಲ್ಲಿ ನಮಗೆ P of minus 1 is equal to 2 minus 1 whole cube minus 1 whole square minus 2 into minus 1 minus 1. ಅಲ್ಲಿಗೆ ಇಲ್ಲಿ ಬೆಸ ಸಂಖ್ಯೆ ಇರೋದ್ರಿಂದ ಮೈನಸ್ ಇದೆ, ಮೈನಸ್ಸೇ ಬರುತ್ತೆ, ಮೈನಸ್ 2 ಸಮ ಸಂಖ್ಯೆ ಇದೆ, ಪ್ಲಸ್ 1 ಆಗುತ್ತೆ, ಮೈನಸ್ ಇಂಟು ಮೈನಸ್ ಪ್ಲಸ್ 2 1 2 ಮೈನಸ್ 1. ಅಲ್ಲಿಗೆ ನಮ್ಮ ಬೆಲೆ ಏನಾಗುತ್ತೆ, minus 2 plus 2 plus 1 minus 1. ಅಲ್ಲಿಗೆ P of minus 1 is equal to 0 ಆಯಿತು. 0 ಆಗಿರೋದ್ರಿಂದ ಶೇಷವು ಸೊನ್ನೆಯಾಗಿದೆ. ಶೇಷವು ಸೊನ್ನೆ ಆಗಿರೋದ್ರಿಂದ g(x) ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ.
ಇದು ಪಾರ್ಟ್ ಫಸ್ಟ್. ಸೆಕೆಂಡ್ ಪಾರ್ಟ್ ನೋಡೋಣ. ಸೆಕೆಂಡ್ ಪಾರ್ಟ್ನಲ್ಲಿ ಏನಿದೆ? P of x is equal to x cube plus 3x square plus 3x plus 1. ಹಾಗೆಯೇ g of x is equal to x plus 2 ಆಯಿತು. ಅಲ್ಲಿ g of x is equal to 2 ಅಂದರೆ 0 is equal to x plus 2, x is equal to minus 2. P of a is equal to p of minus 2 ಆಯಿತು. ಅಲ್ಲಿಗೆ p of minus 2 is equal to minus 2 whole cube, 3 into minus 2 whole square, 3 into minus 2, 3x plus 1 plus 1 is equal to minus into minus plus, plus into minus minus, 2 2 4, 4 2 8, minus into minus plus, 2 2 4, 4 3 12. ಇದು ಪ್ಲಸ್ ಇಂಟು ಮೈನಸ್ 3 2 6 plus 1 is equal to ಅಲ್ಲಿಗೆ ಏನಾಯಿತು? 8 6 14 ಆಯಿತು. ಮೈನಸ್ 14 ಪ್ಲಸ್ 12 ಪ್ಲಸ್ 1 ಅಂದರೆ 13 ಆಯಿತು. P of minus 2 is equal to minus 1 ಅಂದರೆ ಶೇಷವು ಸೊನ್ನೆ ಆಗಿಲ್ಲ. ಅಲ್ಲಿಗೆ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಲ್ಲ. ಇದು second part. Next third part ನೋಡೋಣ. ಥರ್ಡ್ ಪಾರ್ಟ್ನಲ್ಲಿ ಏನಿರ್ತಕ್ಕಂಥದ್ದು? ಥರ್ಡ್ ಪಾರ್ಟ್ನಲ್ಲಿ ಇರ್ತಕ್ಕಂಥದ್ದು p of x is equal to x cube minus 4x square plus x plus 6. ಹಾಗೆಯೇ g of x is equal to x minus 3, 0, x minus 3, x is equal to 3. P of a is equal to ಯಾವ್ದು ಬರುತ್ತೆ ನಮಗೆ? ಪಿ ಆಫ್ 3 ಆಯಿತು. ಅಲ್ಲಿಗೆ p of 3 is equal to 3 whole cube minus 3 whole square plus 3 plus 6 ಆಯಿತು. Is equal to 3 3 9, 9 3 27, 3 3 9, 4 into 9 plus 3 plus 6, ಅಲ್ಲಿಗೆ 27, 9 ನಾಲ್ಕಲೆ 36, ಪ್ಲಸ್ 6 ಪ್ಲಸ್ 3 ಅಂದರೆ 9, 27 ಪ್ಲಸ್ 9 36, ಮೈನಸ್ 36, ಪ್ಲಸ್ 36 ಮೈನಸ್ 36 cancel. P of 3 is equal to 0. ಅಲ್ಲಿಗೆ ಶೇಷವು ಸೊನ್ನೆಯಾಗಿದೆ. ಆವಾಗ ಏನಾಯಿತು? ನಮಗೆ ಕೊಟ್ಟಿರ್ತಕ್ಕಂಥದ್ದು ಯಾವುದು? g(x) ಇದು ಪಿ ಆಫ್ ಎಕ್ಸಿನ ಅಪವರ್ತನವಾಗಿದೆ. ಇದು ನಿಮ್ಮದು ಎರಡನೇ ಕ್ವಶನ್ನು. ಇದಷ್ಟು ಕೂಡ ಈಸಿ ಇದೆ. ಇದೆಲ್ಲದೂ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.